ಹಮಾಸ್ ವಿರುದ್ಧ ಪಾಕಿಸ್ತಾನ್ ಸೇನೆ, ಟ್ರಂಪ್ ಖಡಕ್ ಆದೇಶ, ಮುನೀರ್ ಕಂಗಾಲು.
ಗಾಜಾದಲ್ಲಿ ಹಮಾಸ್ ಅನ್ನ ಡಿಮಿಲಿಟರೈಸ್ ಮಾಡೋದಕ್ಕೆ ಮಲ್ಟಿ ನ್ಯಾಷನಲ್ ಟ್ರೂಪ್ಸ್ ಹೋಗ್ಬೇಕಾಗಿದೆ. ಗಾಜಾಗೆ ಪಾಕಿಸ್ತಾನಿ ಟ್ರೂಪ್ಸ್ ಅನ್ನ ಕಳಿಸಿದ್ರೆ ಹಮಾಸ್ ನಮ್ಮ ವಿರುದ್ಧ ತಿರುಗಿಬಿಡ್ತದೆ. Trump is putting tremendous pressure on Asim Munir. Hamas ಮತ್ತು ಲಷ್ಕರ್ ಎ ತೋಯ್ಬಾದ ಜಂಟಿ ಯೋಜನೆ ನಮ್ಮ ವಿರುದ್ಧ ಅದು ಕುಸಿದು ಹೋಗ್ತದೆ. ಪಾಕಿಸ್ತಾನಿಗಳು ಅದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಏನೇನು ಆಟ ಆಡ್ತಾ ಇದ್ದಾರೆ ಗೊತ್ತಾ?
ಗುಳ್ಳೇನರಿ ಪಾಕಿಸ್ತಾನ ಮತ್ತ ಹಮಾಸ್ ಜೋಡಿ ಕೈ ಜೋಡ್ಸೈತಿ. ಮೊನ್ನೆ ಅಷ್ಟರಿ ಹಮಾಸ್ ಕಮಾಂಡರ್ ನಜೀ ಜಹೀರಾ ಪಾಕಿಸ್ತಾನಕ್ಕೆ ಬಂದಿದ್ದ. ಗುಜ್ರಾನ್ವಾಲಾದಾಗ ಲಷ್ಕರ್ ಎ ತೊಯ್ಬಾ ಜೋಡಿ ಒಂದು ಮೀಟಿಂಗ್ ಇತ್ತು. ಮೀಟಿಂಗ್ ಅಂದ್ರೆ ಅದೊಂದು ಟೈಪ್ ಕಾರ್ಯಕ್ರಮ. ಅದನ್ನ Muslim League, Pakistan Muslim League ಆಯೋಜನೆ ಮಾಡಿತ್ತು. ಲಷ್ಕರ್ ಎ ತೈಬಾದ ಕಮಾಂಡರ್ ರಶೀದ್ ಅಲಿ ಸಿಂಧು ಅವನ್ನ ಮೀಟ್ ಆಗಿ ಅಲ್ಲಿ ಮೀಟಿಂಗ್ ಆಯಿತು. ಅದು ಯಾವುದ್ರ ಬಗ್ಗೆ ಮಾತಾಡಿದ್ರು, ಏನು ವಿಷಯ ಇನ್ನೂ ರಿವೀಲ್ ಆಗಿಲ್ಲ. ಆದ್ರೆ ಈ ಮೀಟಿಂಗ್ ಒಳಗ ಭಾರತದ ಬಗ್ಗೆ ಪಕ್ಕಾ ಡಿಸ್ಕಸ್ ಆಗಿರ್ತೈತಿ. ಈ ಮೀಟಿಂಗಿಂದ ಭಾರತಕ್ಕೆ ಮತ್ತೇನಾರೆ ಲಾಸ್ ಆಗೋದೈತೇನು ಅಂದ್ರೆ ಲಾಸ್ಟ್ 2025 ಫೆಬ್ರವರಿ ಒಳಗೆ ಇದೇ ರೀತಿ ಮೀಟಿಂಗ POK ಒಳಗಾಗಿತ್ತು. ಆವಾಗ ಪೆಹಲ್ಗಾಮ್ ಅಟ್ಯಾಕ್ ಆಯಿತು, ಅದಾದ್ಮೇಲೆ ಆಪರೇಷನ್ ಸಿಂಧೂರ ಆಯಿತು. ಈಗ ಅದೇ ರೀತಿ ಏನಾದರೂ ಭಾರತಕ್ಕೆ ಎಫೆಕ್ಟ್ ಆಗೋದೈತೇನು? ಆದರೂ ಯಾವ ರೀತಿ ಅಟ್ಯಾಕ್ ಆಗ್ತೈತಿ? ಭಯೋತ್ಪಾದಕ ದಾಳಿ ಇರ್ಬೋದಾ, ಯುದ್ಧ ಆಗ್ಬೋದಾ, ಅಥವಾ ಏನೂ ಆಗಂಗಿಲ್ಲ? ಇವೆಲ್ಲ ಪ್ರಶ್ನೆಗಳು ಕಾಡ್ತವ. ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರನ ಇವತ್ತ geopolitical analyst Professor Prem Shekhar ಅವರು ಬಿಡಿಸಿಡ್ತಾರ. ಏನು ಹೇಳಿದ್ರು ನೋಡ್ಕೊಂಬರ್ರಿ.
ನೋಡಿ, ಹಮಾಸ್ ಮತ್ತೆ ಲಷ್ಕರ್ ಎ ತೊಯ್ಬಾ ಓಪನ್ ಆಗಿ ಪಾಕಿಸ್ತಾನದಲ್ಲ POK ನಲ್ಲಿ ಕಾಣಿಸಿಕೊಂಡದ್ದು ಕಳೆದ ವರ್ಷದ ಫೆಬ್ರವರಿ 5ನೇ ತಾರೀಕು. ಅದನ್ನ ಪಾಕಿಸ್ತಾನಿಗಳು ಕಾಶ್ಮೀರ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಆ ದಿನ POK ನಲ್ಲಿ ಮುಜಾಫರಾಬಾದ್ನಲ್ಲಿ ಹಮಾಸ್ ಮತ್ತೆ ಲಷ್ಕರ್ ಎ ತೋಯ್ಬಾ ಒಟ್ಟಾಗಿ ಕಾಣಿಸ್ಕೊಂಡ್ರು. ಪರಿಣಾಮ ಏನು ಅನ್ನೋದನ್ನ ನಾವು ಇಸ್ರೇಲ್ ವಿರುದ್ಧ ಏನ್ ಮಾಡಿತ್ತು, ನಾಗರಿಕರನ್ನ ಹೇಗೆ ಹತ್ಯೆ ಮಾಡಿತೋ ಅದೇ ರೀತಿ ಅದು ಲಷ್ಕರ್ ಎ ತೋಯ್ಬಾ ಮತ್ತೆ ಆಕ್ಚುಲಿ ಜೈಷ್ ಇವರೆಲ್ಲ ಸೇರ್ಕೊಂಡು ಹಮಾಸ್ ಇಂದ ಪಾಠ ಕಲಿತ್ರು, ಪೆಹಲ್ಗಾಮ್ನಲ್ಲಿ ಮಾಡಿದ್ರು. ಆಯ್ತಾ, ಅದೇ ಮುಂದುವರಿತದಂತ ನೋಡ್ಬೇಕು. ಆದ್ರೆ ಅದರಿಂದಾಗಿ ಪಾಕಿಸ್ತಾನಕ್ಕೆ ಆದಂತ ಹಾನಿ ಇದೆಯಲ್ಲ, ಈ ಕಾರಣಕ್ಕಾಗಿ ಹಮಾಸ್ ಅನ್ನ ಮುಂದಿಟ್ಟುಕೊಂಡು ಲಷ್ಕರ್ ಎ ತೋಯ್ಬಾ ಆಗ್ಲಿ, ಜೈಷೆ ಮೊಹಮ್ಮದ್ ಆಗ್ಲಿ, ಅಥವಾ ಇನ್ನು TRF ಇದೆಯಲ್ಲ ಅವರಾಗ್ಲಿ ಮತ್ತೆ ದೊಡ್ಡದಾಗಿ ಒಂದು ಕಾರ್ಯಾಚರಣೆ ನಡೆಸಕ್ ಹೋಗೋದಿಲ್ಲ. ಒಂದು ಇನ್ನೊಂದೇನು ಅಂತ ಹೇಳಿದ್ರೆ, ಗಾಜಾದಲ್ಲಿ ಹಮಾಸನ್ನ ನಿಗ್ರಹಿಸೋದಕ್ಕೆ, ಆ ಹಮಾಸನ್ನ ಡಿಮಿಲಿಟರೈಸ್ ಮಾಡೋದಕ್ಕೆ ಮಲ್ಟಿ ನ್ಯಾಷನಲ್ ಟ್ರೂಪ್ಸ್ ಹೋಗ್ಬೇಕಾಗಿದೆ. ಅಲ್ಲಿಗೆ ಪಾಕಿಸ್ತಾನಿ ಟ್ರೂಪ್ ಸಹ ಹೋಗ್ಬೇಕಾಗಿದೆ. ಟ್ರಂಪ್ ಆ ಒತ್ತಡವನ್ನ ಆಸಿಮ್ ಮುನೀರ್ ಅವರ ಮೇಲೆ ಹಾಕಿದ್ದಾರೆ. ಹೀಗಾಗಿ ಏನಾಗಿದೆ, ಸೊ ಪಾಕಿಸ್ತಾನ ಗಾಜಾದಲ್ಲಿ ಅಮೆರಿಕದ ವಿರುದ್ಧ ಹೋರಾಡೋದಕ್ಕೆ ಹೋಯ್ತು ಅಂತ ಹೇಳಿದ್ರೆ ಆಗ ಹಮಾಸ್ ಪಾಕಿಸ್ತಾನದ ಪರವಾಗಿ ಕೆಲಸ ಮಾಡೋದಿಲ್ಲ, ಅಲ್ಲಿಗೆ ನಿಂತೋಗ್ತದೆ. ಇನ್ಫ್ಯಾಕ್ಟ್ ಆಸಿಮ್ ಮುನೀರ್ ಅವರ ಮುಂದೆ ಇರುವಂತ ಈ ಒಂದು ಇದೆಯಲ್ಲ, I mean dilemma, ಇದೆ. ನಾವು ಈಗ ಹಮಾಸ್ ಗಾಜಾಗೆ ಪಾಕಿಸ್ತಾನಿ ಟ್ರೂಪ್ಸ್ ಅನ್ನ ಕಳಿಸಿದ್ರೆ ಹಮಾಸ್ ನಮ್ಮ ವಿರುದ್ಧ ತಿರುಗಿಬಿಡ್ತದೆ. ಕಳಿಸ್ಲಿಲ್ಲ ಅಂತ ಹೇಳಿದ್ರೆ ಟ್ರಂಪ್ ನಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಹೀಗಾಗಿ ಈ ಒಂದು ಇದನ್ನ ಅಸೀಂ ಮುನೀರ್ ಯಾವ ರೀತಿ ನಿಭಾಯಿಸ್ತಾರೆ ಈ ಒಂದು ಡ್ಯುಯಾಲಿಟಿಯನ್ನ ಅಥವಾ ಡೈಲೆಮವನ್ನ ಅನ್ನೋದ್ರ ಮೇಲೆ ಮುಂದೆ ಈ ಹಮಾಸ್ ಮತ್ತು ಲಷ್ಕರ್ ಎ ತೊಯ್ಬಾ ನಮಗೆ ಏನು ಅಪಾಯ ಉಂಟು ಮಾಡ್ಬೋದು ಅನ್ನೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸದ್ಯಕ್ಕೆ ನನಗೆ ಕಾಣೋ ರೀತಿನಲ್ಲಿ ಅಂತ ದೊಡ್ಡದಾಗೇನೂ ಆಗೋದಿಲ್ಲ. ಯಾಕಂತ ಹೇಳಿದ್ರೆ Trump is putting tremendous pressure on Asim Munir to send Pakistani troops. ಪಾಕಿಸ್ತಾನಿಗಳದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಏನೇನು ಆಟ ಆಡ್ತಾ ಇದ್ದಾರೆ ಗೊತ್ತಾ? ಅವ್ರು ಕೇಳ್ತಾರೆ, ನಮ್ಮ ಒಬ್ಬೊಬ್ಬ ಸೈನಿಕನಿಗೂ ನೀವು $10,000 ಕೊಡಬೇಕು ಅಂತ. ಅದು ಯಾರು ಕೊಡೋದಿಲ್ಲ, ಅಷ್ಟು ಕೊಡೋದಿಲ್ಲ ಅಂತ ಪಾಕಿಸ್ತಾನಕ್ಕೂ ಗೊತ್ತು. ಇಸ್ರೇಲ್ ಆಫರ್ ಮಾಡಿರೋದು ಜಸ್ಟ್ $800 per soldier. So Pakistan ಹೇಳ್ತಾ ಅದು ಬಹಳ ಕಡಿಮೆ ಆಯಿತು ಅಂತ, ಆಯ್ತಾ? ಅವ್ರು ಕೇಳೋ $10,000 ಅನ್ನ ಅದು ಎಕ್ಸೋರ್ಬಿಟೆಂಟ್, ಅದನ್ನ ಇಸ್ರೇಲ್ ಕೊಡೋದಿಲ್ಲ. ಇಸ್ರೇಲ್ ಇಂದ ಹಿಂದೆ ಕೊಡೋದು ಅಮೆರಿಕಾನೇ. ಹೀಗಾಗಿ ಏನಾಗಿದೆ, ಆ ಒಂದು ಅವರ ಒಂದು ಖರ್ಚು ಅಂದ್ರೆ ಪರ್ ಸೋಲ್ಜರ್ ಆ ಖರ್ಚಿನ ವಿಷಯ ಎತ್ತುಕೊಂಡು ಪಾಕಿಸ್ತಾನ ಇದನ್ನ ತನಗೆ ಬಂದಿರೋ ತೊಂದರೆಯನ್ನ ಸ್ವಲ್ಪ ದೂರ ಮುಂದಕ್ಕೆ ತಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಎಷ್ಟು ದಿನ ಅದರಲ್ಲಿ ಯಶಸ್ವಿ ಆಗ್ತದೆ ಅಂತ ಗೊತ್ತಿಲ್ಲ. ಒಂದು ವೇಳೆ ಓಕೆ ಟ್ರಂಪ್ರ ಪ್ರೆಷರ್ಗೆ ಸಿಕ್ಕಿ ಆಸಿಮ್ ಮುನೀರ್ ಪಾಕಿಸ್ತಾನಿ ಸೇನೆಯನ್ನ ಗಾಜಾಗೆ ಕಳಿಸಿದ್ರೆ ಅಲ್ಲಿಗೆ ಹಮಾಸ್ ಮತ್ತು ಲಷ್ಕರ್ ಎ ತೋಯ್ಬಾದ ಆ ಒಂದು ಇದಿದೆಯಲ್ಲ ದಟ್ ಜಂಟಿ ಯೋಜನೆ ನಮ್ಮ ವಿರುದ್ಧ ಅದು ಕುಸಿದು ಹೋಗ್ತದೆ. ಸೊ ನಾವು ಅದನ್ನ wait and watch, let us see, ನಾವು ನೋಡುವ.
ಕೇಳಿಸ್ಕೊಂಡ್ರಲ್ರಿ, ಪ್ರೇಮ್ ಶೇಖರ್ ಅವರ ಪ್ರಕಾರ ಈಗ ಪಾಕಿಸ್ತಾನದ ಪಿತೂರಿ ನಡೆಯಂಗಿಲ್ಲ. ಯಾಕಂದ್ರ ಪೆಹಲ್ಗಾಮ್ ಅಟ್ಯಾಕನ್ನ ಎಷ್ಟು ವೀರಾವೇಶದಿಂದ ಮಾಡಿದ್ರೋ, ಭಯೋತ್ಪಾದಕ ನೀಚ ಬುದ್ಧಿಯನ್ನ ತೋರಿಸಿದ್ರು, ಅದಾದ ಮೇಲೆ ಆಪರೇಷನ್ ಸಿಂಧೂರ್ ಒಳಗೆ ಅದ್ರ ಡಬಲ್ ಅವ್ರಿಗೆ ನಷ್ಟ ಆಯಿತು. ಸಾಕಷ್ಟು ಪ್ರಮಾಣದ ನಷ್ಟ ಅನುಭವಿಸಿದ ಮೇಲೆ ಈಗ ಅವ್ರಿಗೆ ಧೈರ್ಯ ಇಲ್ಲ. ಭಾರತದ ಮೇಲೆ ಯುದ್ಧ ಮಾಡೋಕ್ಕಾಗಲಿ, ಭಯೋತ್ಪಾದಕರನ್ನ ಕಳ್ಸೋಕ್ಕಾಗಲಿ ಧೈರ್ಯ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದ ಗಡಿ ಭಾಗಗಳು ಈಗ ಅಷ್ಟೊಂದು ಸ್ಟ್ರಾಂಗ್ ಆಗಿ ಕವರ್ ಮಾಡ್ಯಾವ. ಸೊ ಭಾರತಕ್ಕೆ ಇದರಿಂದ ಏನು ಇಂಪ್ಯಾಕ್ಟ್ ಇಲ್ಲ. ಬಟ್ ಅವರ ಮೀಟಿಂಗ್ ಏನಾಗಿತ್ತು ಏನು ಅನ್ನೋದನ್ನ ಅವ್ರು ಹೇಳಿದರು. ಭಾರತದ ಮೇಲೆ ಪಾಕಿಸ್ತಾನಕ್ಕಿರೋ ಭಯ ಭಾರತವನ್ನು ಕಾಪಾಡ್ತೈತಿ.